ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಬಸವ. ವೀಕ್ಷಕರೇ, ದೇಶದಾದ್ಯಂತ ವಾಸಿಸುತ್ತಿರುವ S S K ಸಮಾಜದ ಜನಾಂಗದವರು ಈಗ ತಮ್ಮದೇ ಆದಂತ ಒಂದು ನಿಗಮ ಮಂಡಳಿಯನ್ನು ಸ್ಥಾಪಿಸುವಂತೆ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಇದಕ್ಕೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯವ್ಯಾಪಿ ಹೋರಾಟ, ಪ್ರತಿಭಟನೆಗಳು ಕೂಡ ನಡೀತಾ ಇದ್ದಾವೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜ್ಯಸಭಾ ಸದಸ್ಯರಾದಂತಹ ನಾರಾಯಣ ಸಾಬ್ ಭಾಂಡ್ಗೆ ಅವರು ಹುಬ್ಬಳ್ಳಿಯಲ್ಲಿ Hubballi dhwani ಜೊತೆಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಬನ್ನಿ, ಹಾಗಾದರೆ ನಾರಾಯಣ ಸಾಬ್ ಭಾಂಡ್ಗೆ ಅವರು ಏನ್ ಹೇಳಿದ್ದಾರೆ ಎಂಬುದನ್ನು ನೋಡೋಣ.
ಸರ್, S S K ಸಮಾಜಕ್ಕೆ ಅಭಿವೃದ್ಧಿ ಅಭಿವೃದ್ಧಿ ನಿಗಮ ಮಂಡಳಿ ಆಗ್ಬೇಕಂತ ಹೇಳಿ ಬಹಳ ದಿನದ ಒಂದು ಕೂಗೈತೆ.
ಹೇಳಿ sir. ಹೌದು,
ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಂತ ಹೇಳಿ ಸರ್.
ಅಲ್ಲ, S S K ಸಮಾಜಕ್ಕೆ ಅಭಿವೃದ್ಧಿ ಮಂಡಳಿ ಆಗ್ಬೇಕನ್ನೋದು ಇವತ್ತಿನಿಂದ ಅಲ್ಲ, ಬಹಳ ದಿನಗಳಿಂದ ಬೇಡಿಕೆ ಇದೆ. ಅದರ ಸಲುವಾಗಿ ಅನೇಕ ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ನಮ್ಮ ಸಮಾಜದ ಬಾಂಧವರು ಕೂಡ ಅನೇಕ ಸಲ ಸರ್ಕಾರಗಳಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಎಲ್ಲ ಯಾವುದೇ ಸರ್ಕಾರ ಇದ್ದಾಗಲೂ ಸಹಿತ ಮಾಡ್ತಕ್ಕಂಥ ಭರವಸೆ ಸಿಕ್ಕಿದೆ. ನನಗೂ ಕೂಡ ಭರವಸೆ ಇದೆ. S S K Somavanshi ಸಹಸ್ರಾರ್ಜುನ ಕ್ಷತ್ರಿಯ ಅಭಿವೃದ್ಧಿ ನಿಗಮ ಶೀಘ್ರವೇ ಮಾಡಬೇಕು. ನಾನು ಸಹಿತ ಕೇಂದ್ರದಲ್ಲಿ ಒತ್ತಾಯವನ್ನು ತಂದು ಸರ್ಕಾರದ ಮೇಲೆ ಮನವಿಯನ್ನು ಮಾಡಿದ್ದೇನೆ. ಸನ್ಮಾನ್ಯ ಮು- ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿದ್ದೇನೆ. ನಿಶ್ಚಿತವಾಗಿಯೂ ಮಾಡಿಕೊಡ್ತೇನೆ ಅನ್ನತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ನನಗೆ ವಿಶ್ವಾಸ ಇದೆ, ಶೀಘ್ರ S S K ಸಮಾಜ ಅಭಿವೃದ್ಧಿ ಮಂಡಳಿ ನಿರ್ಮಾಣ ಆಗ್ತಾನೆ ಅನ್ನತಕ್ಕಂಥ ವಿಶ್ವಾಸ ಇದೆ. ನಮಸ್ಕಾರ.
ಸರ್.